ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಏನೇನು ತಿಂದ್ವಿ ಅಂತ ನೋಡೋಣ. ಸೊ ನಮ್ಮ ಡೇ ಸ್ಟಾರ್ಟ್ ಆಗಿದ್ದು ಮೊದಲಿಗೆ ಮೊಸರನ್ನ, ಬಿಸಿಬೇಳೆಬಾತ್, ಒಂದು ರೈಸ್ ಕಾಂಬೋ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾಂಬಿನೇಷನ್ ನಾವು ಆರ್ಡರ್ ಮಾಡಿದ್ದು. ಸೊ ತುಂಬಾ ತುಂಬಾ ಸಖತ್ತಾಗಿತ್ತು. ನೋಡ್ತಾ ಇದ್ದೀರಾ, ಬಿಸಿಬೇಳೆ ಬಾತಲ್ಲಿ ಖಾರ ಬೂಂದಿ ಮೇಲ್ಗಡೆ ಹಾಕಿದ್ದಾರೆ. ಆ್ಯಂಡ್ ಮೊಸರನ್ನಕ್ಕೆ ಉಪ್ಪಿನಕಾಯಿ ಸಹ ಕೊಟ್ಟು ಒಂದು ಬಜ್ಜಿ ಕೊಟ್ಟಿದ್ದರು. ಆ್ಯಂಡ್ ನೆಕ್ಸ್ಟ್ ಏನು ತೊಗೊಂಡಿದ್ದೀವಿ ಅಂತಂದರೆ ಉದ್ದಿನ ವಡೆ. ಇಲ್ಲೊಂದು ಅರ್ಧ ಚಂದ್ರ ಥರ ಆಗಿದೆ, ಆಲ್ರೆಡಿ ಅರ್ಧ ತಿಂದಿದ್ದೀವಿ. ಸೊ ಇನ್ನು ಅರ್ಧ ನೀವೇ ನೋಡ್ತಿದ್ದೀರ, ಅರ್ಧ ಚಂದ್ರ ಥರ ಕ್ರಿಸ್ಪಿಯಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಚಟ್ನಿ ಮತ್ತು ಸಾಂಬಾರು ಸಹ ಕೊಟ್ಟಿದ್ದರು. ಆ್ಯಂಡ್ ನೆಕ್ಸ್ಟ್ ನಾವು ತೊಗೊಂಡಿರೋದು ರೋಟಿ ಕರಿ. ರೋಟಿ ಕರಿನಲ್ಲಿ ಸೆಟ್ ಆಫ್ ಟೂ ಕೊಟ್ಟಿರ್ತಾರೆ, ಎರಡು ರೋಟಿ ಕರಿ ಕೊಟ್ಟಿದ್ದಾರೆ. ಅದಕ್ಕೆ ಎರಡು ಟೈಪ್ ಆಫ್ ಗ್ರೇವಿ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ರೋಟಿ ಕರಿ ಅಂತೂ ಬಿಸಿ ಬಿಸಿಯಾಗೇ ಇರಬೇಕು, ಇಲ್ಲಾಂದರೆ ಒಂದೊಂದು ಸತಿ ಫಸ್ಟೇ ಮಾಡಿಟ್ಬಿಟ್ಟು ತಟ್ ಅಂತ ಕೊಟ್ಟರೆ ಚೆನ್ನಾಗಿರಲ್ಲ. ತುಂಬಾ ಸಾಫ್ಟಾಗಿದೆ, ನೋಡ್ತಾ ಇದ್ದೀರಾ, ತುಂಬಾ ಸಾಫ್ಟಾಗಿದ್ರೇ ಟೇಸ್ಟ್ ರುಚಿಯಾಗಿರುತ್ತೆ. ನಾವು ಜೊತೆಗೆ ಆವಾಗಲೇ ರೈಸ್ ಏನಿತ್ತು ಅದು ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ತೊಗೊಂಡಿರೋ ರೋಟಿ ಕರಿನೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಸೊ ಟೇಸ್ಟ್ ಅಂತೂ ಅಲ್ಟಿಮೇಟಾಗಿದೆ. ಎರಡು ಟೈಪ್ ಆಫ್ ಗ್ರೇವಿನಲ್ಲಿ ಒಂದು ಹೆಸ್ರುಬೇಳೆ ಥರದ್ದು ಕಾಂಬಿನೇಷನು ಆ್ಯಂಡ್ ಇನ್ನೊಂದು ಕಾಬೂಲ್ ಕಡಲೆಯಿಂದ ಮಾಡಿರುವಂಥದ್ದು ಕಾಂಬಿನೇಷನ್ನು ಎರಡು. ಸೊ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟು ಚೆನ್ನಾಗಿದೆ, ಸಾಫ್ಟಾಗಿದೆ ರೋಟಿ ಕರಿ. ಇದ್ರ ಜೊತೆಗೆ ನಾವು ಇನ್ನೊಂದು ಐಟಮು ಸಹ ತೊಗೊಂಡಿದ್ವಿ. ಸೊ ಏನಂತಂದರೆ ಇದು ಫ್ರೂಟ್ ಕಸ್ಟರ್ಡು. ಇದು ಅಷ್ಟೇ ಸಖತ್ತಾಗಿದೆ. ಮೇಲ್ಗಡೆ ಎಲ್ಲ ಕ್ಯಾಶ್ಯೂಸು, ದ್ರಾಕ್ಷಿ, ಚೆರ್ರಿ, ಎಲ್ಲ ಟೈಪ್ ಆಫ್ ಫ್ರೂಟ್ಸ್, ಬನಾನ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಎಲ್ಲನೂ ಕಟ್ ಮಾಡಿ ಅಲ್ಟಿಮೇಟ್ ಆಗಿರುವಂಥ ಒಂದು ಫ್ರೂಟ್ ಕಸ್ಟರ್ಡು ಅಲ್ಟಿಮೇಟ್ ಆಗಿದೆ. ನಾನು my favourite ಅಂತಲೇ ಹೇಳ್ಬೋದು. ಆ್ಯಂಡ್ ಬಟರ್ ಮಿಲ್ಕ್ ಮಜ್ಜಿಗೆ ಸಹ ತೊಗೊಂಡಿದ್ವಿ. ಒಳ್ಳೆ ಕಾಂಬಿನೇಷನ್ ಅಲ್ವಾ, ರೋಟಿ ಕರಿ ಆಗಿರ್ಬೋದು, ಕಸ್ಟರ್ಡ್ ಆಗಿರ್ಬೋದು, ಬಟರ್ ಮಿಲ್ಕ್ ಮಜ್ಜಿಗೆ ಆಗಿರ್ಬೋದು, ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಆ್ಯಂಡ್ ಉದ್ದಿನ ವಡೆನೂ ತೊಗೊಂಡಿದ್ವಿ. ಆ್ಯಂಡ್ ಒಂದು ಮೊಸರನ್ನ ಮತ್ತು ಬಿಸಿಬೇಳೆಬಾತ್, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಇದರಲ್ಲಿ ಯಾವ ನಿಮ್ಮ ಫೇವ್ರೇಟು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ತುಂಬಾ ಚೆನ್ನಾಗಿತ್ತು. ನಾವು ಈ ಸದ್ಯಕ್ಕೆ ಇಷ್ಟು ಆರ್ಡರ್ ಮಾಡಿರೋದಷ್ಟೇ, ಇದನ್ನು ಬಿಟ್ಟು ಬೇರೆ ಏನೂ ಆರ್ಡರ್ ಮಾಡಿಲ್ಲ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ, ರೋಟಿ ಕರಿ ಇಷ್ಟ ಆಗಿರುತ್ತೆ, ಮಜ್ಜಿಗೆ ಇಷ್ಟ ಆಗಿರುತ್ತೆ, ಫ್ರೂಟ್ ಕಸ್ಟರ್ಡ್ ಇಷ್ಟ ಆಗಿರುತ್ತೆ, ಬಿಸಿಬೇಳೆಬಾತ್, ಮೊಸರನ್ನ, ಉದ್ದಿನ ವಡೆ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಆ್ಯಂಡ್ ಲಾಸ್ಟಲ್ಲಿ ಒಂದು ಕಾಫಿ ಸಹ ಆರ್ಡರ್ ಮಾಡಿದ್ವಿ. ಸೈಡಲ್ಲಿ ನೀವು ನೋಡ್ತಾ ಇದ್ದರೆ ಅಲ್ಲಿ ಕಾಫಿ ಲೋಟ ಕಾಣ್ತಾ ಇರುತ್ತೆ, ಅದು ಅಷ್ಟೇ ಆರ್ಡರ್ ಮಾಡಿದ್ವಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಚಾನಲ್ಗೂ ಸಬ್ಸ್ಕ್ರೈಬರ್ ಸಿಗಲಿ ಅಂತ ಬಿಟ್ಕೊಳ್ತಾ, ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching this video. Happy new year in advance. Thank you so much. Subscribe ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು.